ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ಮಕ್ಕಳು ತುಂಬ ಇಷ್ಟಪಡೋವಂಥ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ಹಾಗಾದರೆ ಬನ್ನಿ, ಯಾವ ರೆಸಿಪಿ ಇದು ಅಂತ ನೋಡೋಣ. ಪಾವ್ ಬಜ್ಜಿ. ಈಗ ನೋಡಿ, ಮಕ್ಕಳು ನಾವು ಎಷ್ಟೇ ಹೊರಗಿನ ಫುಡ್ ತಿನ್ನಬಾರ್ದು ಅಂದ್ರೂ ಅವರು ಖಂಡಿತವಾಗ್ಲೂ ಬಿಡೋಲ್ಲ ಒಂದೊಂದು ಟೈಮ್ ಅಲ್ವಾ? ನಾವು ಎಷ್ಟೇ ಹೊರಗಿನ ಫುಡ್ ತಿನ್ನಬಾರ್ದು ಅಂತ ಮಕ್ಕಳಿಗೆ ಅವಾಯ್ಡ್ ಮಾಡಿದ್ರು ಕೂಡ ಮಕ್ಕಳು ಇಲ್ಲ ಸಮ್ಟೈಮ್ಸ್ ನಮಗೆ ಬೇಕು ಅಂತ ಹಠ ಮಾಡ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಅಂಥದೇ ಫುಡ್ಗಳನ್ನು ಮನೇಲಿ ನ್ಯಾಚುರಲ್ ಆಗಿ ನಾವು ಮನೇಲಿ ಉಪಯೋಗಿಸಕ್ಕಂಥ ತರಕಾರಿಗಳನ್ನು ಹಾಕ್ಬಿಟ್ಟು ಮಾಡಿಕೊಡೋದ್ರಿಂದ ಮಕ್ಕಳ ಹೆಲ್ತು ಚೆನ್ನಾಗಿರುತ್ತೆ. ಸೊ ಬ್ರೆಡ್ಡನ್ನ ತಿನ್ನಬಾರ್ದು ಅಂತ ನಾವು ಅವಾಯ್ಡ್ ಮಾಡ್ತೀವಿ, ಆದರೆ ಕಂಪ್ಲೀಟಾಗಿ ಅವಾಯ್ಡ್ ಮಾಡಲಿಕ್ಕಾಗಲ್ಲ ಅಲ್ವಾ? ಹಾಗಾಗಿ ನಾವು ಆದಷ್ಟು ಮನೇಲೇ ಕೆಲವೊಂದು ರೆಸಿಪಿಗಳನ್ನ ಮಾಡಿಕೊಡೋದ್ರಿಂದ ಮಕ್ಕಳಿರ್ಬೋದು, ಮನೆಯವ್ರ ದೊಡ್ಡವ್ರ ಹೆಲ್ತ್ ಇರ್ಬೋದು, ಚೆನ್ನಾಗಿರುತ್ತೆ. ಆಮೇಲೆ ಅಲ್ಲಿ ಟೇಸ್ಟಿಂಗ್ ಪೌಡರ್ ಅಂತ ಹಾಕ್ತಿರ್ತಾರೆ, ಸೊ ಅದರಿಂದ ಹೆಲ್ತ್ ಕೆಡುತ್ತೆ. ಇದಕ್ಕೆ ಏನೇನು ಬೇಕು ಅಂದರೆ ನಾನು ಬೀಟ್ರೋಟ್ ತೊಗೊಂಡಿದ್ದೀನಿ, ಕ್ಯಾರೋಟ್ ತೊಗೊಂಡಿದ್ದೀನಿ, ಮತ್ತು ಆಲೂಗಡ್ಡೆ ತೊಗೊಂಡಿದ್ದೀನಿ, ಹಸಿ ಬಟಾಣಿ ಕಾಳು ತೊಗೊಂಡಿದ್ದೀನಿ. ಇವಾಗ ಒಳ್ಳೆಯ ಹಸಿ ಬಟಾಣಿ ಸೀಸನ್ ಅಲ್ವಾ. ಬೀಟ್ರೋಟ್ ಬಂದುಬಿಟ್ಟು ಪಾವ್ ಬಜ್ಜಿ ಕಲರ್ ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೆಲವರು ಸ್ಕಿಪ್ ಮಾಡಿ ಟೇಸ್ಟಿಂಗ್ ಅಂದರೆ ಕಲರಿಂಗ್ ಪೌಡ್ರ್ ಕೂಡ ಹಾಕ್ತಾರೆ. ನಾನು ಇದಿಷ್ಟನ್ನು ಕೂಡ ಕುಕ್ಕರಲ್ಲಿ ಚೆನ್ನಾಗಿ ಒಂದು ಮೂರು ವಿಷಲ್ ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೊಂಡೆ. ಆಲೂಗಡ್ಡೆ ಯಾಕೆ ದೊಡ್ಡ ಪೀಸೇ ಹೆಚ್ಕೊಂಡಿದ್ದೀನಿ ಅಂದರೆ ಬೆಂದ ಮೇಲೆ ಸಿಪ್ಪೆ ತಗೋಬೋದು ಅಂತ. ಆಮೇಲೆ ಇದು ಚೆನ್ನಾಗಿ ಸ್ವಲ್ಪ ಬೇಯಬೇಕು, ಮೆತ್ತಗೆ ಬೆಂದ್ರೇ ಒಳ್ಳೆಯದು, ಯಾಕೆಂದರೆ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ನೀರು ಕೂಡ ಎಕ್ಸಸ್ ಆಗಿರೋದನ್ನ ಬಸ್ತಿಟ್ಕೊಂಡಿದ್ದೀನಿ ಸೈಡಿಗೆ. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ಮು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಪೌಡ್ರು, ಇದು ಪಾವ್ ಬಜ್ಜಿ ಪೌಡ್ರು, ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ. ಪಾವ್ ಬಜ್ಜಿ ಪೌಡ್ರು ಬಂದುಬಿಟ್ಟು ಎವರೆಸ್ಟ್ದವ್ರದ್ದು ತೊಗೊಂಡಿದ್ದೀನಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಬೆಂದಿರೋ ಎಲ್ಲ ತರಕಾರಿನೂ ಕೂಡ ನಾನು ಫುಲ್ಲು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಏನದು ಪಾವ್ ಬಜ್ಜಿ ಮಸಾಲಕ್ಕೆ ಬೇಕಲ್ಲ, ಅದೇ ರೀತಿಯಾಗಿ ಮಾಡ್ಕೊಳ್ಳಿಕ್ಕೆ ಕಲರ್ ಕೂಡ ಚೆನ್ನಾಗಿ ಬರಲಿಕ್ಕೆ ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಇಲ್ಲಿ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆನಾದರೂ ಹಾಕ್ಕೊಳ್ಳಿ. ಸ್ವಲ್ಪ ಇದೆಲ್ಲ ಕರಗಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು ಇದಕ್ಕೆ. ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಬೆಣ್ಣೆನ, ಯಾಕಂದರೆ ಇದಕ್ಕೆ ಕ್ರೀಮಿಯಾಗಿ ಬರಲಿಕ್ಕೆ ಇದು ಬೆಣ್ಣೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಯೂಶ್ವಲಿ ಮನೆ ಬೆಣ್ಣೆನ ಯೂಸ್ ಮಾಡ್ತಿದ್ದೆ ನಾನು. ಸೊ ಈ ಟೈಮು ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ನಾನು ಹೊರಗಿಂದ ತೊಗೊಂಡು ಬಂದೆ. ಆದಷ್ಟು ಮನೆಯಲ್ಲಿ ತಯಾರಿಸಿದ ಬೆಣ್ಣೆನೇ ಉಪಯೋಗಿಸಿ, ತುಂಬ ಒಳ್ಳೆಯದು, ನ್ಯಾಚುರಲ್ ಆಗಿರುತ್ತೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿಯನ್ನು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ.
ಈರುಳ್ಳಿ ಜಾಸ್ತಿ ಬೇಯಬೇಕಂತ ಏನಿಲ್ಲ, ಸ್ವಲ್ಪ ಫ್ರೈ ಆದ್ರೂ ಸಾಕು. ನಾನು ತುಂಬ ಸಿಮ್ಮಿಗೆ ಇಟ್ಕೊಂಡಿದ್ದರಿಂದ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಸ್ವಲ್ಪ ಬೆಂದಾದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೋಬೇಕು. ನಾನು ಇನ್ನೂ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನು ಹಾಕ್ಕೊಂಡೆ. ಅದು ಘಮ ಚೆನ್ನಾಗಿ ಕೊಡುತ್ತೆ, ಫ್ಲೇವರ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಆದಷ್ಟು ಮನೆಯಲ್ಲೇ ತಯಾರಿಸ್ಕೊಂಡಿದ್ದು ಒಳ್ಳೆಯದು. ಆಮೇಲೆ ಟೊಮೊಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಟೊಮೊಟೊ ಇರ್ಬೋದು, ಆಮೇಲೆ ಕ್ಯಾಪ್ಸಿಕಮ್ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಕೂಡ ಎಲ್ಲ ಚೆನ್ನಾಗಿ ಬೆಂದರೆ ನಾವು ಸ್ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಪಾವ್ ಬಜ್ಜಿ ಮಸಾಲ ಬಂದು ಫುಲ್ಲು ಸ್ಮ್ಯಾಶ್ ಇರುತ್ತೆ, ಅದೇ ಅದಕ್ಕೆ ಬೇಯಿಸ್ಕೋಬೇಕಾಗುತ್ತೆ. ಆಮೇಲೆ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಅಂದರೆ ಒಣ ಮೆಣಸಿನ್ಕಾಯಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದಾಗ ಏನಾಗುತ್ತೆ ಅಂದರೆ ಎಲ್ಲ ತರಕಾರಿ ಕೂಡ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ. ಖಾರ ಪುಡಿದು ಒಂದು ಬೆನಿಫಿಟ್ ಅಂದರೆ ಅದು ಖಾರ ಟೇಸ್ಟ್ ಕೂಡ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಯಾವುದೇ ತರಕಾರಿ ಜೊತೆಗೆ ಹಾಕಿ ಬೇಯಿಸೋದ್ರಿಂದ ಅದು ಮೆತ್ತಗೆ ಚೆನ್ನಾಗಿ ಬೇಯುತ್ತೆ. ಖಾರ ಪುಡಿದು ಒಂದು ಬೆಸ್ಟ್ ಟ್ರಿಕ್ಸ್ ಅದು. ಅದಾದ ನಂತರ ನಾನು ಇಲ್ಲಿ ಕೊತ್ತಂಬರಿ ಧನಿಯಾ ಪೌಡ್ರನ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಮನೆಯಲ್ಲೇ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಪಾವ್ ಬಜ್ಜಿ ಮಸಾಲನೇ ಮೇನ್ ಟೇಸ್ಟ್ ಕೊಡೋದು. ಅದು ನಾನು ಎವರೆಸ್ಟ್ ತೊಗೊಂಡಿದ್ದೀನಿ. ಸೊ ನಿಮಗೆ ಯಾವುದು ಅವೈಲೇಬಲ್ ಇದೆ ಅದನ್ನು ತೊಗೊಳ್ಳಿ. ಆಮೇಲೆ ಇವಾಗ ಇನ್ನೂ ಸ್ವಲ್ಪ ಕ್ಯಾಪ್ಸಿಕಮ್ ಉಳಿಸಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಚಿಕ್ಕದಾಗಿ ಹೆಚ್ಕೊಳ್ಳಿ ತರಕಾರಿನ. ಈಗ ಆಲ್ಮೋಸ್ಟ್ ಬೆಂದಿದೆ. ಆಮೇಲೆ ನಾನು ಏನು ಅದು ತರಕಾರಿ ಬೇಯಿಸಿದ ನೀರು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಚೆಲ್ಲಿರಲಿಲ್ಲ, ವೇಸ್ಟ್ ಮಾಡಿರಲಿಲ್ಲ. ಅದು ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ತ ಅಂಶನೂ ಕೂಡ ಬಿಟ್ಕೊಂಡಿರುತ್ತೆ ಅಂತ ನಾನು ಹಾಗೆ ಇಟ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಆ್ಯಡ್ ಮಾಡಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ ತರಕಾರಿನ. ನೋಡಿ, ನಾವು ಇದರಲ್ಲಿ ತರಕಾರಿನೇ ಜಾಸ್ತಿ ಯೂಸ್ ಮಾಡೋದ್ರಿಂದ ಮಕ್ಕಳು ತಿನ್ನೋದ್ರಿಂದ ಏನು ತೊಂದರೆ ಇಲ್ಲ. ಆಲ್ಮೋಸ್ಟ್ ಎಲ್ಲ ತರಕಾರಿನೂ ಕೂಡ ಹಾಕಿರ್ತೀವಿ ಇದರಲ್ಲಿ. ಬೇಕು ಅಂದರೆ ನೀವು ಹೂಕೋಸು ಕೂಡ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಅದು ಬೆಂದ ಮೇಲೆ ನಾವೇನು ತರಕಾರಿ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇನ್ನೂ ಬೇಯಿಸ್ಕೊಂಡ್ರೆ ಒಳ್ಳೇದು. ಯಾಕೆಂದರೆ ಅದು ಕ್ರೀಮಿಯಾಗಿ ಬರಬೇಕು. ಥಿಕ್ನೆಸ್ ಆಗಿದ್ದರೆ ಸ್ವಲ್ಪ ಬ್ರೆಡ್ಡಿಗೆ ಹತ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ನಾನು ಇದೇನು ಎಲ್ಲ ಉಳಿದಿತ್ತಲ್ಲ ಮಸಾಲ, ಅದು ನೀರನ್ನು ಹಾಕ್ಕೊಂಡು ಎಲ್ಲ ನೀಟಾಗಿ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತೆಳುವು ಆಗಬಾರ್ದು, ಆಮೇಲೆ ತುಂಬ ಗಟ್ಟಿಗೂ ಆಗಬಾರ್ದು, ಅಂದರೆ ಥಿಕ್ನೆಸ್ ಆಗಿರಬಾರ್ದು. ಅದ್ಕೊಂಡು ತಿನ್ನೋಕ್ಕೆ ಯಾವ ಅದಕ್ಕೆ ಬೇಕೋ ಅಷ್ಟಿದ್ದರೆ ಸಾಕು. ನೋಡಿ ಹಾಕ್ಕೊಳ್ಳಿ ನೀರನ್ನ ನೀವು. ಇದರಲ್ಲಿ ಯೂಶ್ವಲಿ ನೋಡಿದ ತಕ್ಷಣ ಇದೆಲ್ಲ ಮಸಾಲೆ ಅಂತ ಅನಿಸ್ತಾ ಇರುತ್ತೆ. ನಮಗೂ ಕೂಡ ಫಸ್ಟು ಮೊದಲು ಹೊರಗಡೆ ತಿನ್ಬೇಕಾದ್ರೆ ಹಾಗೆ ಅನಿಸಿತ್ತು. ಇವಾಗ ನೋಡಿ ಎವರೆಸ್ಟ್ ಪೌಡ್ರದ್ದು ಪಾವ್ ಬಜ್ಜಿ ಮಸಾಲ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಮೊದಲೇನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾರೆ, ಅಂದರೆ ತರಕಾರಿ ಏನು ಬೇಯಿಸ್ಕೊಳ್ಳಬೇಕಾದ್ರೆ ಹಾಕ್ಕೊಳ್ತೀವಲ್ಲ ಕ್ಯಾಪ್ಸಿಕಮು ಟೊಮೊಟೊ, ಆವಾಗೂ ಕೂಡ ಹಾಕ್ಕೋಬೋದು. ನಾನು ಇದನ್ನೆಲ್ಲ ಆ್ಯಡ್ ಮಾಡಾದಮೇಲೆ ಹಾಕ್ಕೊಳ್ತಾ ಇದ್ದೀನಿ.
ಇದು ಫ್ಲೇವರ್ ಬಂದು ಚೆನ್ನಾಗಿರುತ್ತೆ ಎವರೆಸ್ಟ್ ಅವ್ರದ್ದು. ನಾನು ಅದನ್ನೇ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಅದ್ರ ಬಗ್ಗೆ ಹೇಳ್ತಿದ್ದೇನೆ ಅಷ್ಟೇ. ಎಮ್ ಟಿ ಬೇರೆ ಬೇರೆ ಯಾವ್ಯಾವ್ದು ಬರುತ್ತೋ ಅದು ಕೂಡ ಚೆನ್ನಾಗಿರ್ಬೋದು ಮೇ ಬಿ. ನೋಡಿ, ಸೇಮ್ ಹೋಟೆಲಲ್ಲಿ ಹೇಗೆ ನಮಗೆ ಕಲರು ಇರುತ್ತಲ್ಲ ಅದೇ ಕಲರಲ್ಲಿ ಬಂದಿದೆ. ಅದೇ ರೀತಿಯಾಗಿ ಪಾವ್ ಬಜ್ಜಿ ರೆಡಿ ಆಯಿತು. ಸೊ ಇದಕ್ಕೆ ನೀವು ಕೊತ್ತಂಬರಿ ಅದೆಲ್ಲ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನನ್ನ ಮಕ್ಕಳು ಸ್ವಲ್ಪ ಸೊಪ್ಪಿನ ಅಂಶ ಸಿಕ್ಕರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ <clears throat> ಹಾಕ್ತಾಯಿಲ್ಲ ಅಷ್ಟೇ. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಲೆಮನನ್ನು ಹಾಕ್ತಾಯಿದ್ದೀನಿ, ಹುಳಿ ಟೇಸ್ಟಿಗೋಸ್ಕರ ಅಷ್ಟೇ. ಆಮೇಲೆ ಹೆಲ್ತ್, ಇಲ್ಲಿ ಬಳಸಿರೋ ಎಲ್ಲ ಪದಾರ್ಥಗಳು ಕೂಡ ಆಲ್ಮೋಸ್ಟ್ ಹೆಲ್ತಿಗೆ ಒಳ್ಳೆಯದು. ಮಸಾಲೆ ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಚೆನ್ನಾಗಿ ಕುದಿಬೇಕಿದು ಎಲ್ಲ ಅಂಶನೂ ಕೂಡ ಅದು ಚೆನ್ನಾಗಿ ಕುದ್ಕೊತ ಅದು ಎಣ್ಣೆ ಬಿಡೋ ಲೆವೆಲಿಗೆ ಬಂದಾಗ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಸೊ ಇವಾಗ ರೆಡಿ ಆಯಿತು ಪಾವ್ ಬಜ್ಜಿ ಮಸಾಲ. ಈಗ ನಾವು ಬ್ರೆಡ್ಡನ್ನು ಹೇಗೆ ರೆಡಿ ಮಾಡ್ಕೋಬೋದು ಅಂದರೆ, ಇಲ್ಲಿ ಪಾವ್ ಬನ್ ತೊಗೊಂಡಿದ್ದೀವಿ ನಾವು. ನೀವು ಯಾವುದೇ ಬ್ರೆಡ್ ತೊಗೊಂಡ್ರೂ ನಡೆಯುತ್ತೆ. ಸೊ ಪಾವ್ ಬನ್ನೇ ನಾನು ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಅದು ಸಾಫ್ಟ್ ಇರುತ್ತೆ, ಅದು ಮಸಾಲಾನ ಎತ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಅದನ್ನು ಬೆಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಕ್ರಿಸ್ಪಿ ಥರ ಸ್ವಲ್ಪ ಮಿದುವಾಗಲಿ ಅಂತ ಹೇಳಿ. ಈ ಕಡೆ ನಾವು ಬಿಸಿ ಮಾಡಿದಾಗ ಕ್ರಿಸ್ಪಿನೂ ಇರುತ್ತೆ, ಸಾಫ್ಟ್ ಇರುತ್ತೆ ಒಳಗಡೆ. ಆಮೇಲೆ ಸ್ವಲ್ಪ ಮಸಾಲ ಹಾಕ್ಕೊಂಡು ಕೂಡ ಇದಕ್ಕೆ ನಾವು ಡಿಪ್ ಮಾಡಿ ಇಡ್ಬೋದು. ಕೆಲವರು ಹಾಗೆ ತಿಂತಾರೆ. ಈಗ ನಮ್ಮನೇಲಿ ಕೆಲವರು ಮಸಾಲೆ ಅದ್ದಿ ಮಿಡಲ್ಗೆ ಅಂದರೆ ಬ್ರೆಡ್ಡನ್ನು ಓಪನ್ ಮಾಡಿಬಿಟ್ಟು ಮಸಾಲೆನ ಅದ್ದಿ ಕೂಡ ಕೆಲವರು ಇಷ್ಟಪಡ್ತಾರೆ. ಈ ಥರ ನೋಡಿ, ಬಟರು ಮತ್ತು ಮಸಾಲೆ ಹಾಕ್ಬಿಟ್ಟು ಈ ಥರ ಮಧ್ಯಕ್ಕೆ ಮಿಕ್ಸ್ ಮಾಡಿ ಕೆಲವರು ಈ ಥರ ಇಷ್ಟಪಡ್ತಾರೆ. ಇನ್ನು ಕೆಲವರು ಬೇಡ ಅಂತೇಳಿ ಬರೀ ಬ್ರೆಡ್ಡನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಅದ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಹೇಗೆ ಅನುಕೂಲನೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ಬಜ್ಜಿ ಇದು ಮಸಾಲ ಮಾತ್ರ ತುಂಬ ಟೇಸ್ಟಿಯಾಗಿ ಬಂತು, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಸ್ವಲ್ಪ ಹಸಿ ಈರುಳ್ಳಿನ ಮೇಲ್ಗಡೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ಸೇಮ್ ನಾವು ಹೋಟೆಲ್ಲು ರೆಸ್ಟೋರೆಂಟಲ್ಲೆಲ್ಲ ಏನು ತಿಂತೀವಲ್ಲ ಅದೇ ಟೇಸ್ಟ್ ಬಂದಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಅದನ್ನು ಎಕ್ಸ್ಟ್ರಾ ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡೆ, ಏಕೆಂದರೆ ಪದೇ ಪದೇ ಕೇಳ್ತಾ ಇರ್ತಾರೆ ಅಂಥೇಳಿ. ಸ್ವಲ್ಪ ಅಂದರೆ ತುಂಬ ದಿನಕ್ಕಾಗೋವಷ್ಟಲ್ಲ, ಒಂದು ವಾರದೊಳಗಡೆ ಬಳಸೋವಷ್ಟು ನಾನು ಮಾಡಿ ಎತ್ತಿಟ್ಕೊಂಡೆ ಉಳಿದಿದ್ದನ್ನ. ಸೊ ಟೇಸ್ಟ್ ಚೆನ್ನಾಗಿತ್ತು. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಈ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಕೊಡಿ. ಸೊ ಈ ರೆಸಿಪಿ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮನೇಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಟೇಸ್ಟು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Take care.